ಸ್ನೇಹಿತರೆ, ನಮ್ಮ ದರ್ಶನ್ ರವರ ಅಪ್ಡೇಟ್ ಒಂದನ್ನು ಇಂದಿನ ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಅದನ್ನು ಹೇಳುವ ಮೊದಲು ಅಧಿಕೃತ ಫ್ಯಾನ್ಸ್ ಪೇಜ್ ಡಿ ಕಂಪನಿಯಿಂದ ಆದ ವರದಿ ಬಗ್ಗೆ ಹೇಳುತ್ತೇನೆ. ಸ್ನೇಹಿತರೆ, ನಮ್ಮ ದರ್ಶನ್ ರವರು ತಮ್ಮ ಇನ್ಸ್ಟಾಗ್ರಾಮ್ದಲ್ಲಿ ಫಾಲೋ ಮಾಡುತ್ತಿರುವ 6 ಜನರನ್ನು ಅನ್ಫಾಲೋ ಮಾಡಿದ್ದಾರೆ. ಅವರು ಸುಮಲತಾ ಅಂಬರೀಶ್, ಅಭಿಷೇಕ್, ಅಭಿಷೇಕ್ ಅವರ ಪತ್ನಿ ಅವಿವಾ ಮತ್ತು ಸಹೋದರ ದಿನಕರ್ ಮತ್ತು ಪುತ್ರ ವಿನೀಶ್ ಅವರನ್ನು ಅನ್ಫಾಲೋ ಮಾಡಿದ್ದಾರೆ. ಸ್ನೇಹಿತರೆ, ಇದಾದ ಕೆಲವೇ ಗಂಟೆಗಳಲ್ಲಿ ಆ ಕಡೆಯಿಂದ ಸುಮಲತಾ ಅವರು ಕೂಡ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಅದು ದರ್ಶನ್ ಅವರಿಗೆ ಟಾಂಗ್ ಕೊಟ್ಟಂತೆ ಇದೆ ಎಂದು ಅಭಿಮಾನಿಗಳ ಅನಿಸಿಕೆಯಾಗಿದೆ. ಆ ಪೋಸ್ಟ್ ಹೀಗಿದೆ: ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಕೊಡುತ್ತಾರೆಂದರೆ ಅದು ಯಾರು ಸತ್ಯವನ್ನು ತಿರುಚುತ್ತಾರೋ ಅವರಿಗೆ ಹೋಗುತ್ತೆ. ತಮ್ಮ ತಪ್ಪನ್ನು ಇಟ್ಕೊಂಡು ಬೇರೆಯವರಿಗೆ ನೋವು ಮಾಡೋದು, ಬೇರೆಯವರನ್ನು ಕೂರಿಸಿ ಹೀರೋನಂತೆ ಬಿಂಬಿಸಿಕೊಳ್ಳುವುದು. ಹಾಗಾದರೆ ದರ್ಶನ್ ಅವರಿಗೆ ಸುಮಲತಾ ಅವರು ತಿರುಗೇಟು ಕೊಟ್ರಾ ಎಂಬುದು ಇಂದು ಹರಿದಾಡುತ್ತಿರುವ ಸುದ್ದಿಯಾಗಿದೆ. ಸ್ನೇಹಿತರೆ, ದರ್ಶನ್ ಅವರ ಇನ್ನೊಂದು ಅಪ್ಡೇಟ್ ಏನೆಂದರೆ, ಇಂದಿನಿಂದ 3 ದಿನಗಳ ಕಾಲ ಅಂದರೆ ದಿನಾಂಕ 12ರಿಂದ 15ರವರೆಗೆ ನಮ್ಮ ದರ್ಶನ್ ರವರು ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮೈಸೂರಿನ ಯಾವ ಸ್ಥಳದಲ್ಲಿ ದರ್ಶನ್ ರವರು ಬಂಧನಕ್ಕೊಳಗಾದರೋ ಅದೇ ಸ್ಥಳದಲ್ಲಿ ಡೇವಿಡ್ ಚಿತ್ರದ ಚಿತ್ರೀಕರಣ ಮುಂದುವರೆಯಲಿದೆ ಹಾಗೂ ದಿನಾಂಕ 15ರಿಂದ ಲಲಿತ್ ಮಹಲ್ನಲ್ಲಿ ಚಿತ್ರೀಕರಣ ಮುಂದುವರೆಯಲಿದೆ ಎಂದು ಡೇವಿಡ್ ಚಿತ್ರತಂಡದಿಂದ ಬಂದ ಮಾಹಿತಿಯಾಗಿದೆ. ಸ್ನೇಹಿತರೆ, ದರ್ಶನ್ ಅವರ ಅಪ್ಡೇಟ್ ಕುರಿತ ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.